ರಾಜಾಜಿನಗರ ಶ್ರೀ ಭುವನೇಶ್ವರಿ ಕನ್ನಡ ಯುವಕರ ವೇದಿಕೆಯ ವತಿಯಿಂದ ನಾಗಣ್ಣರವರಿಗೆ ಜನ್ಮದಿನದ ಶುಭಾಶಯ. ರಾಜಾಜಿನಗರ ಶ್ರೀ ಭುವನೇಶ್ವರಿ ಕನ್ನಡ ಯುವಕರ ವೇದಿಕೆಯ ಅಧ್ಯಕ್ಷರು, ಪದಾಧಿಕಾರಿಗಳು ಆಗಮಿಸಿ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಸುರೇಶ್ ಹಾಗೂ ಉಪಾಧ್ಯಕ್ಷರಾದ ಪ್ರಭು, ಸಂಘದ ಸದಸ್ಯರು ನಾಗಣ್ಣರವರ ಹುಟ್ಟುಹಬ್ಬ ಆಚರಣೆಯಲ್ಲಿ ಉಪಸ್ಥಿತರಿದ್ದು ಸುದ್ದಿಗಾರರೊಂದಿಗೆ ಮಾತನಾಡಿ ನಾಗಣ್ಣರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ರಾಜಾಜಿನಗರ ಶ್ರೀ ಭುವನೇಶ್ವರಿ ಯುವಕರ ವೇದಿಕೆ ಕಡೆಯಿಂದ ನಮ್ಮ ನಾಗಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಐವತ್ತೈದನೇ ವರ್ಷದ ಶುಭಾಶಯಗಳು. ನಾಗಣ್ಣ ಇನ್ನೂ ಚೆನ್ನಾಗಿರ್ಲಿ, ನೂರು ವರ್ಷ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಇದು ಸಂಘದ ಕಡೆಯಿಂದ ಕೇಳ್ಕೊಳ್ತಾ ಇದ್ದೀವಿ.
ಅವರಿಗೆ ಹುಟ್ಟುಹಬ್ಬ ಶುಭಾಶಯಗಳು. ನಮ್ಮ ಸಮಾಜ ಸೇವಕರಾದ ನಮ್ಮ ರಾಯನಗರ ಬ್ಲಾಕ್ನಲ್ಲಿ, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇನ್ನೂ ಒಳ್ಳೊಳ್ಳೆ ಕಾರ್ಯಗಳು ಮಾಡಿ, ನೆಕ್ಸ್ಟ್ ಮುಂದಿನ ನಮ್ಮ ಒಂದು ನಮ್ಮ ಯುವಕರ ವತಿಯಿಂದ ನಮ್ಮ ಯುವಕರ ಎಲ್ಲರಿಗೂ ಮಾರ್ಗದರ್ಶನವಾಗಿ ಚಿರಕಾಲ ಇರಲಿ ಎಂದು ನಮ್ಮ ಹಾರೈಸ್ತೀವಿ.
ನಾಗಣ್ಣ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ, ಆ, ಭುವನೇಶ್ವರಿ ಯುವಕರ ಸಂಘದಿಂದ. ಅಷ್ಟೇ, ಒಳ್ಳೇದ್ ಮಾಡ್ಲಿ, ಆರೋಗ್ಯ ಕೊಡ್ಲಿ, ಎಲ್ಲರಿಗೂ ಹಿಂಗೆ ಸಮಾಜ ಸೇವಕ ಮಾಡ್ಲಿ ಅಂತ ನಮ್ಮೆಲ್ಲ ಕಲಾಕಾರ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೇದಾಗಿದೆ, ಹಿಂಗೆ ಒಳ್ಳೇದಾಗ್ಲಿ ಅಂತ ನಾವು ಎಲ್ಲ ಕೇಳ್ಕೊಂತೀವಿ. ಅವರಿಂದ ಎಲ್ಲ ಒಳ್ಳೇದಾಗಿದೆ.
ಈಗಾಗಲೇ ನೀವು ನಮ್ಮ ಮಾಧ್ಯಮ ಮಿತ್ರರು ನೋಡ್ದಂಗೆ ಬೆಳಿಗ್ಗೆನೆ ನಮ್ಮ ಈ ರಾಜನಗರ ಯೂತ್ ಅಪ್ಪು ಬ್ರಿಗೇಡ್ಸ್ನವ್ರು ಬಂದಿದ್ದಾರೆ. ಅವರು ವೃದ್ಧಾಶ್ರಮಕ್ಕೆ ಹಣ್ಣಂಪಲುಗಳನ್ನ ಹಂಚಿ, ಆಮೇಲೆ ಬ್ರೈನ್ ಟ್ಯೂಮರ್ ಬ್ರೈನ್ ಮೈಂಡ್ ಮಕ್ಕಳಿಗೆ ಊಟವನ್ನು ಸಂತರ್ಪಣೆ ಮಾಡಿ, ಹಾಗೂ ನಮ್ಮ ರಾಜನಗರ ಭುವನೇಶ್ವರಿ ಸಂಘದವರು ಇವಾಗ ತಾನೇ ಬಂದಿದ್ದಾರೆ ನನ್ನ ಹುಟ್ಟುಹಬ್ಬವನ್ನು ಆಚರಿಸಲು. ನಮ್ಮ ಯುವಕರು ಸದಾ ನನ್ನ ಜೊತೆ ಹೀಗೆ ಇರಲಿ, ಅವ್ರಿಗೆ ಏನೇ ಕುಂದುಕೊರತೆ ಇದ್ರು ಅವ್ರ ಜೊತೆ ನಿಂತು ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗೆ ಮುಂದೆ ಬರ್ತಕ್ಕಂಥ ನಮ್ಮ ನಗರಸಭಾ ಎಲೆಕ್ಷನ್ ಇನ್ನೂ ಇದೆ. ನನಗೆ ಚಾನ್ಸ್ ಸಿಗುತ್ತೋ ಸಿಗಲ್ವೋ ನನ್ನ ಕೈಲಿ ಗೊತ್ತಿಲ್ಲ. ಇಂಡಿಪೆಂಡೆಂಟ್ ಆಗಿ ನಾನಂತ ನಿಂತ್ಕೊಳ್ಳೋಕ್ಕೆ ಶತಸಿದ್ಧನಾಗಿದ್ದೇನೆ. ಯಾಕಂದ್ರೆ ಇವಾಗ ನೀವು ಯುದ್ಧ ನಮ್ಮ ಮಾಧ್ಯಮ ಮಿತ್ರರು ನೋಡಿದಿರಂಗೆ ಎಲ್ಲ ನಮ್ಮ ಯುವಕರು ನನ್ನ ಜೊತೆ ಬಂದು ಕೈ ಜೋಡಿಸಿ, ನಾವು ಇದೀವಣ್ಣ, ನೀನು ಎದುರ್ಕೊಂಬೇಡ, ನೀನು ಮುಂದೆ ಏನು ನೀನು ನಿನ್ನ ಕಾರ್ಯ ಮಾಡ್ತೀಯ ಅದಕ್ಕೆ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಾವು ಹುಟ್ಟುಹಬ್ಬನ ಆಚರಿಸೋಕ್ಕೆ ನಮ್ಮ ಮಿತ್ರರು ಬಂದಿರೋದಕ್ಕೆ ಅವ್ರಿಗೆ ದೇವರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಗರದೇವತೆ ಅಣ್ಣಮ್ಮನ ಭುವನೇಶ್ವರಿ ತಾನು ಕೇಳ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಈ ಈಗಾಗಲೇ ನನ್ನ ಯೂತ್ ಬ್ರಿಗೇಡ್ ಸ್ನೇಹಿತರು ಏನು ನನ್ನ ಜೊತೆ ಸಹಕಾರ ನೀಡಿದ್ದಾರೆ, ಅವರೆಲ್ಲ ನನ್ನ ಜೊತೆ ಸಹಕಾರ ಬ ಇವತ್ತಿನ ದಿನ ಬಂದು ನಮ್ಮ ಅಪ್ಪು ಸಮಾಧಿ ಅವ್ರ ಹತ್ರ ಹೋಗಿ ನಾವು ಒಂದು ಹಾರನ ಹಾಕಿ ಅಪ್ಪ ಅವ್ರಿಗೆ, ಅಪ್ಪಾಜಿ ಅವರಿಗೆ, ಅಮ್ಮವ್ರಿಗೆ ಹಾಕಿ ನಮ್ದು ಏನೋ ಒಂದು ಪ್ರಾರ್ಥನೆ ಸಲ್ಲಿಸ್ಕೊಂಡು ಬಂದಿದ್ದೀವಿ. ಇದೆಲ್ಲ ಯಶಸ್ವಿಯಾಗಿ ನಡೀಲಿ ಅಂತ ಅವ್ರ ಹತ್ರನೂ ಕೇಳ್ಕೊಂಡ್ ಬಂದಿದ್ದೀವಿ. ಅಣ್ಣೆ ಮತ್ತೆ ನಗರ ದೇವತೆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ನಾನು ಕೇಳ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ.